ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾಯಕನಹಟ್ಟಿಗೆ ಆಗಮನ. ನಾಯಕನಹಟ್ಟಿಯು ಜಿಲ್ಲಾ ಕೇಂದ್ರ ಚಿತ್ರದುರ್ಗದಿಂದ 35 ಕಿಲೋಮೀಟರ್ ದೂರದಲ್ಲಿರುವ ಒಂದು ಸಣ್ಣ ಪಟ್ಟಣ. ಇದರ ಮೂಲ ಹೆಸರು ವಿಷದಪುರ. ಆದರೆ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಗಳು ಅಲ್ಲಿ ನೆಲೆಸಿದ ನಂತರ ಇದನ್ನು ಕ್ರಮೇಣ ನಾಯಕನಹಟ್ಟಿ, ನಾಯಕನ ಸ್ಥಳ ಎಂದು ಕರೆಯಲಾಯಿತು. ಗುರುಗಳ ಆರಂಭಿಕ ಶಿಷ್ಯರಲ್ಲಿ ಒಬ್ಬರಾದ ಪಣಿಯಪ್ಪ ಎಂಬ ವ್ಯಾಪಾರಿ ತಿಪ್ಪೇರುದ್ರಸ್ವಾಮಿಯನ್ನು ತಮ್ಮ ಪಟ್ಟಣವಾದ ವಿಷದಾಪುರಕ್ಕೆ ಭೇಟಿ ನೀಡುವಂತೆ ವಿನಂತಿಸಿಕೊಂಡರು. ತಿಪ್ಪೇರುದ್ರಸ್ವಾಮಿ ಬಂದಾಗ ಅವರು ಸ್ಥಳೀಯ ದೇವತೆಯ ದೇವಸ್ಥಾನದಲ್ಲಿ ತಂಗಲು ಬಯಸಿದರು. ದಂತಕಥೆಯ ಪ್ರಕಾರ ಸ್ಥಳೀಯ ದೇವತೆ ಗುರುಗಳನ್ನು ದೇವಾಲಯಕ್ಕೆ ಪ್ರವೇಶಿಸಲು ನಿರಾಕರಿಸಿದರು ಮತ್ತು ಬಾಗಿಲು ತೆರೆಯಲು ಸಾಧ್ಯವಾಗಲಿಲ್ಲ. ಹಿನ್ನೆಲೆಯನ್ನು ಅರಿತ ತಿಪ್ಪೇರುದ್ರಸ್ವಾಮಿ ದೇವಾಲಯದ ಆವರಣದಲ್ಲಿ ಇರಲು ಸಾಧ್ಯವಾಗದಿದ್ದರೂ ಕನಿಷ್ಠ ಪಕ್ಷ ತನ್ನ ಬೆತ್ತ ಮತ್ತು ಜೋಳಿಗೆಗಳನ್ನು ದೇವಾಲಯದಲ್ಲಿ ಸುರಕ್ಷಿತವಾಗಿಡಲು ಅವಕಾಶ ನೀಡಬೇಕೆಂದು ದೇವರನ್ನು ಪ್ರಾರ್ಥಿಸಿದರು. ಏಕೆಂದರೆ ಅವು ಅವರ ಏಕೈಕ ಅಗತ್ಯ ಲೌಕಿಕ ವಸ್ತುಗಳಾಗಿದ್ದವು. ನಂತರ ದೇವಾಲಯದ ಬಾಗಿಲನ್ನು ತೆರೆಯಬಹುದಿತ್ತು ಮತ್ತು ಗುರುಗಳು ತಮ್ಮ ಬೆತ್ತ ಮತ್ತು ಜೋಳಿಗೆಯನ್ನು ಒಳಗೆ ಬಿಟ್ಟು ಹೊರಟು ಹೋದರು. ರಾತ್ರೋರಾತ್ರಿ ಎರಡು ವಸ್ತುಗಳು ವಿಸ್ತರಿಸಿ ದೊಡ್ಡದಾದವು. ಅವು ಸ್ಥಳೀಯ ದೇವತೆಯ ಪ್ರತಿಮೆಯನ್ನು ಹೊರಗೆ ತಳ್ಳಿದವು. ನಂತರ ಅವರು ಸ್ಥಳದಿಂದ ಹೊರಟು ಹೋದರು. ದೇವಾಲಯವು ಗುರು ತಿಪ್ಪೇರುದ್ರಸ್ವಾಮಿಯ ನಿವಾಸವಾಯಿತು. ಅವರು ಅಲ್ಲಿ ಶಿವಲಿಂಗವನ್ನು ಸ್ಥಾಪಿಸಿದರು. ಮೇಲಿನ ದಂತಕಥೆಯನ್ನು ಸ್ಥಳೀಯ ಪುರಾಣವೆಂದು ಪರಿಗಣಿಸಲಾಗದಿದ್ದರೂ ಗುರು ತಿಪ್ಪೇರುದ್ರಸ್ವಾಮಿಗಳು ತಮ್ಮ ಜೀವಿತಾವಧಿಯ ಯಾವುದೋ ಒಂದು ಹಂತದಲ್ಲಿ ಶಿವನ ಆರಾಧನೆಯನ್ನು ಹರಡುತ್ತಿದ್ದರಿಂದ ಹಿಂದಿನ ಸ್ಥಳೀಯ ದೇವತೆ ಮಾರಿಯಮ್ಮನ ಜನಪ್ರಿಯತೆ ಕ್ಷೀಣಿಸಿದಂತೆ ತೋರುತ್ತದೆ ಮತ್ತು ಆಕೆಯ ದೇವಾಲಯವನ್ನು ಪ್ರಸ್ತುತ ನಾಯಕನಹಟ್ಟಿ ಶಿವದೇವಾಲಯವಾಗಿ ಪರಿವರ್ತಿಸಲಾಯಿತು. ಬೋಧನೆಗಳು ಮತ್ತು ತತ್ವಶಾಸ್ತ್ರ. ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಗಳು ಶಿವನ ಆರಾಧನೆಯನ್ನು ಬೋಧಿಸಿದರೆ, ಅವರ ಬೋಧನೆಗಳು ಮತ್ತು ತತ್ವಶಾಸ್ತ್ರದ ಪ್ರಮುಖ ಅಂಶವೆಂದರೆ ಅವರು ಕೆಲಸಕ್ಕೆ ನೀಡಿದ ಪ್ರಾಮುಖ್ಯತೆ. ಅವರು ಕಾಯಕವೇ ಕೈಲಾಸ ಕೆಲಸವೇ ಪೂಜೆ ಎಂದು ಬೋಧಿಸಿದರು ಮತ್ತು ಅಭ್ಯಾಸ ಮಾಡಿದರು. ಅವರ ಜೀವಿತಾವಧಿಯಲ್ಲಿ ಧಾರ್ಮಿಕ ಕಾರ್ಯಗಳ ಜೊತೆಗೆ ನಾಯಕನಹಟ್ಟಿಯ ಸುತ್ತಮುತ್ತಲಿನ ನೀರಿನ ಜಲಾಶಯಗಳ ರಚನೆ ಮತ್ತು ವಿಸ್ತರಣೆಯಲ್ಲಿಯೂ ಅವರು ಪ್ರಮುಖ ಪಾತ್ರ ವಹಿಸಿದ್ದರು. ಅವುಗಳಲ್ಲಿ ಕೆಲವು ಬರಗಾಲ ಪೀಡಿತ ಪ್ರದೇಶದಲ್ಲಿ ನೀರನ್ನು ಸಂಗ್ರಹಿಸಿ ಒದಗಿಸುತ್ತಲೇ ಇವೆ. ಅವರು ಮಾಡಿದಷ್ಟು ನೀಡು ಭಿಕ್ಷೆ, ನಿಮ್ಮ ಕೆಲಸದ ಪ್ರಕಾರ ನಿಮ್ಮ ಪ್ರತಿಫಲ ಇರುತ್ತದೆ ಎಂದು ಬೋಧಿಸಿದರು. ಅದರ ಮೂಲಕ ಅವರು ಜಲಾಶಯಗಳಲ್ಲಿ ಕೆಲಸ ಮಾಡುವ ಪುರುಷರು ಮತ್ತು ಮಹಿಳೆಯರಿಗೆ ಸಮಾನ ವೇತನವನ್ನು ನೀಡಿದರು. ಯೋಜನೆಗಳಲ್ಲಿ ಕೆಲಸ ಮಾಡುವ ಯಾವುದೇ ಗರ್ಭಿಣಿ ಮಹಿಳೆಯರಿಗೆ 1.5 ಪಟ್ಟು ವೇತನವನ್ನು ನೀಡುವ ಪದ್ಧತಿಯನ್ನು ಸಹ ಅವರು ಪ್ರಾರಂಭಿಸಿದರು. ಗರ್ಭದಲ್ಲಿರುವ ಮಗುವೂ ಸಹ ಈ ಪ್ರಯತ್ನದಲ್ಲಿ ಭಾಗಿಯಾಗಿದೆ ಮತ್ತು ಸಾಮಾನ್ಯ ವೇತನದ ಕನಿಷ್ಠ ಅರ್ಧದಷ್ಟು ಹಣವನ್ನು ನೀಡಬೇಕು ಎಂಬ ತರ್ಕದೊಂದಿಗೆ. ಅವರ ಪವಾಡಗಳನ್ನು ತಿಳಿಯೋಣ. ಸತ್ತ ಎಮ್ಮೆಯನ್ನು ಮತ್ತೆ ಜೀವಂತಗೊಳಿಸುವುದು. ಹೊಸಬರಾಗಿದ್ದಾಗ ಆ ಹಳ್ಳಿಯಲ್ಲಿ ಇಬ್ಬರು ಚಿಕ್ಕ ಮಕ್ಕಳಿದ್ದ ಒಬ್ಬ ಉದಾತ್ತ ವಿಧವೆ ಇದ್ದಳು. ಅವಳ ಕುಟುಂಬವನ್ನು ಪೋಷಿಸಲು ಅವಳ ಏಕೈಕ ಆದಾಯದ ಮೂಲವೆಂದರೆ ಅವಳು ಹೊಂದಿದ್ದ ಎಮ್ಮೆಯ ಹಾಲನ್ನು ಮಾರಾಟ ಮಾಡುವುದಾಗಿತ್ತು. ಅವಳು ಸಾಕಷ್ಟು ಸಂಪಾದಿಸಲು ಸಾಧ್ಯವಾಗದ ದಿನಗಳಲ್ಲಿಯೂ ಸಹ ಅವಳು ಇತರರಿಂದ ಸಹಾಯವನ್ನು ಪಡೆಯುತ್ತಿರಲಿಲ್ಲ. ಹಸಿವಿನಿಂದ ಬಳಲುತ್ತಾ ತನ್ನ ಮಕ್ಕಳ ಹಸಿವನ್ನು ನೀಗಿಸಲು ನೀರು ಕೊಡಲು ಇಷ್ಟಪಡುತ್ತಿದ್ದಳು. ಒಂದು ದಿನ ಆ ಎಮ್ಮೆ ಅನಾರೋಗ್ಯಕ್ಕೆ ತುತ್ತಾಗಿ ಸತ್ತು ಹೋಯಿತು. ಬೇರೆ ಯಾವುದೇ ಆದಾಯದ ಮೂಲವಿಲ್ಲದೆ ಮತ್ತು ಯಾರಿಂದಲೂ ಸಹಾಯ ಬೇಡುವಷ್ಟು ಸ್ವಾಭಿಮಾನಿಯಾಗಿದ್ದರಿಂದ ಅವಳು ತನ್ನ ಮಕ್ಕಳೊಂದಿಗೆ ಆಳವಾದ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಳ್ಳಲು ಯೋಚಿಸಿದಳು. ಮರುದಿನ ಸಂಜೆ ಅವಳು ತನ್ನ ಮಕ್ಕಳೊಂದಿಗೆ ಪಟ್ಟಣದ ಹೊರಗಿನ ಬಾವಿಯ ಕಡೆಗೆ ನಡೆದುಕೊಂಡು ಹೋಗುತ್ತಿದ್ದಳು. ಅವರು ತಮ್ಮ ತಾಯಿಯೊಂದಿಗೆ ಪ್ರವಾಸಕ್ಕೆ ಹೋಗಲು ಉತ್ಸುಕರಾಗಿದ್ದರು. ಇದು ಅವರ ಕೊನೆಯ ನಡಿಗೆ ಎಂದು ಆನಂದದಿಂದ ತಿಳಿದಿರಲಿಲ್ಲ. ದಾರಿಯಲ್ಲಿ ಅವಳು ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಗಳು ಗ್ರಾಮದ ಜನರ ಗುಂಪಿನೊಂದಿಗೆ ಮರದ ಕೆಳಗೆ ಚರ್ಚೆಯಲ್ಲಿ ಕುಳಿತಿರುವುದನ್ನು ಕಂಡಳು. ಗುರುಗಳಿಗೆ ಗೌರವ ಸಲ್ಲಿಸಲು ಅವಳು ಸ್ವಲ್ಪ ಹೊತ್ತು ನಿಂತು ತನ್ನ ಪ್ರಯಾಣವನ್ನು ಮುಂದುವರೆಸಲು ತಿರುಗುತ್ತಿದ್ದಳು. ಗುರುಗಳು ಅವಳನ್ನು ಕರೆದು, ಇಡೀ ದಿನ ಇಲ್ಲಿ ಕುಳಿತಿರುವ ನಮಗೆ ತುಂಬ ಹಸಿವು ಮತ್ತು ಬಾಯಾರಿಕೆಯಾಗುತ್ತಿದೆ. ಹೋಗಿ ನಿಮ್ಮ ಎಮ್ಮೆಯಿಂದ ನಮಗೆ ಒಂದು ಲೋಟ ಹಾಲು ತಂದು ಕೊಡಿ ಎಂದು ಹೇಳಿದರು. ಕಣ್ಣಲ್ಲಿ ನೀರು ತುಂಬಿಕೊಂಡು ಆ ಮಹಿಳೆ ತನ್ನ ಎಮ್ಮೆ ಹಿಂದಿನ ದಿನ ಸತ್ತು ಹೋಗಿದೆ ಎಂದು ಉತ್ತರಿಸಿದಳು. ಗುರುಗಳು ಅವಳನ್ನು ನಗುತ್ತಾ ಗದರಿಸಿ, ಎಮ್ಮೆ ಸತ್ತಿದೆ ಅಂತ ಏನು ಹೇಳ್ತಿದ್ದೀಯಾ? ಇದು ಆರೋಗ್ಯಕರ ಮತ್ತು ದಟ್ಟವಾಗಿದ್ದು ನಿನ್ನ ಕುಟುಂಬಕ್ಕೆ ಮತ್ತು ನಮಗೆಲ್ಲರಿಗೂ ಸಾಕಷ್ಟು ಹಾಲು ಕೊಡಬಲ್ಲದು. ಸಮಯ ವ್ಯರ್ಥ ಮಾಡಬೇಡ, ಬೇಗ ಹೋಗಿ ಹಾಲು ತನ್ನಿ ಎಂದರು. ವಿಧವೆ ತನ್ನ ಮನೆಗೆ ಹಿಂತಿರುಗಿದಾಗ ಎಮ್ಮೆ ಪೂರ್ಣ ಆರೋಗ್ಯವಾಗಿರುವುದನ್ನು ಕಂಡಳು. ಆ ದಿನದಿಂದ ವಿಧವೆ ಮತ್ತು ಅವಳ ಮಕ್ಕಳಿಗೆ ಆಹಾರದ ಕೊರತೆ ಎದುರಾಗಲಿಲ್ಲ. ಕಷ್ಟದ ಸಮಯದಲ್ಲಿ ನೀವು ಸರಿಯಾದ ಹಾದಿಯಲ್ಲಿ ಮುಂದುವರೆದರೆ ಗುರುಗಳು ನಿಮ್ಮ ಪ್ರಯತ್ನಗಳನ್ನು ಮೆಚ್ಚುತ್ತಾರೆ ಮತ್ತು ನಿಮಗೆ ಪ್ರತಿಫಲ ಸಿಗುತ್ತದೆ ಎಂದು ಸೂಚಿಸಲು ಈ ಪ್ರಸಂಗವನ್ನು ಬಳಸಲಾಗುತ್ತದೆ. ನಾಯಕನಹಟ್ಟಿಯಲ್ಲಿ ನೀರಿನ ಜಲಾಶಯ ನಿರ್ಮಾಣ. ನಾಯಕನಹಟ್ಟಿ ಸುತ್ತಮುತ್ತಲಿನ ಪ್ರದೇಶದಲ್ಲಿ ತೀವ್ರ ಬರಗಾಲ ಬಂದಾಗ ಸ್ಥಳೀಯ ರೈತರು ಸುಮ್ಮನೆ ಕುಳಿತುಕೊಳ್ಳುವುದನ್ನು ಬಿಟ್ಟು ಬೇರೇನೂ ಮಾಡಲು ಸಾಧ್ಯವಾಗಲಿಲ್ಲ. ಪ್ರತಿ ವಾರ ಕಳೆದಂತೆ ಅವರ ಧಾನ್ಯ ಮತ್ತು ಆಹಾರದ ಸಂಗ್ರಹಗಳು ಕಡಿಮೆಯಾಗುತ್ತಿದ್ದವು ಮತ್ತು ಅವರ ಜಾನುವಾರುಗಳು ಸಹ ಮೇವು ಮತ್ತು ನೀರಿನ ಕೊರತೆಯಿಂದಾಗಿ ಸಾಯಲು ಪ್ರಾರಂಭಿಸಿದವು. ಗುರು ತಿಪ್ಪೇರುದ್ರಸ್ವಾಮಿಗಳು ಈ ಸಮಸ್ಯೆಗೆ ಅಲ್ಪಾವಧಿಯ ಪರಿಹಾರ ಮತ್ತು ದೀರ್ಘಾವಧಿಯ ಪರಿಹಾರವನ್ನು ಕಂಡುಕೊಳ್ಳಬೇಕೆಂದು ಅರಿತುಕೊಂಡರು. ಮಳೆ ಬರುವವರೆಗೂ ಜೀವನೋಪಾಯಕ್ಕಾಗಿ ಜನರಿಗೆ ತಕ್ಷಣವೇ ನಿಯಮಿತ ಕೆಲಸ ಬೇಕಾಗಿತ್ತು. ಅಲ್ಲದೆ ಬರಗಾಲದ ಸಮಯದಲ್ಲಿ ಬಳಸಲು ಮಳೆ ಮತ್ತು ಸಣ್ಣ ಕಾಲೋಚಿತ ಹೊಳೆಗಳಿಂದ ನೀರನ್ನು ಸಂಗ್ರಹಿಸಲು ಅಗತ್ಯವಿತ್ತು. ನಂತರ ಗುರುಗಳು ನಾಯಕನಹಟ್ಟಿಯಲ್ಲಿ ನೀರಿನ ಜಲಾಶಯವನ್ನು ನಿರ್ಮಿಸುವಂತೆ ಸ್ಥಳೀಯ ಪಾಳೆಗಾರರನ್ನು ವಿನಂತಿಸಿದರು. ಬರಗಾಲದಿಂದಾಗಿ ತೆರಿಗೆ ಸಂಗ್ರಹವು ತೀವ್ರವಾಗಿ ಕುಸಿದಿತ್ತು ಮತ್ತು ಪಾಳೆಗಾರ ಜಲಾಶಯ ನಿರ್ಮಾಣಕ್ಕೆ ಹಣಕಾಸು ಒದಗಿಸಲು ತಮ್ಮ ಅಸಮರ್ಥತೆಯನ್ನು ವ್ಯಕ್ತಪಡಿಸಿದರು. ನಂತರ ಗುರುಗಳು ಜಲಾಶಯದ ನಿರ್ಮಾಣವನ್ನು ಪ್ರಾರಂಭಿಸಲು ಸಾಧ್ಯವಾದರೆ ಕಾರ್ಮಿಕರಿಗೆ ಪಾವತಿಗಳನ್ನು ತಾವೇ ನೋಡಿಕೊಳ್ಳುವುದಾಗಿ ಪಾಳೆಗಾರರಿಗೆ ಭರವಸೆ ನೀಡಿದರು. ಗುರುಗಳ ಆಶೀರ್ವಾದದೊಂದಿಗೆ ಸೂಕ್ತವಾದ ಸ್ಥಳವನ್ನು ಅಂತಿಮಗೊಳಿಸಲಾಯಿತು ಮತ್ತು ನಿರ್ಮಾಣ ಕಾರ್ಯವು ಶ್ರದ್ಧೆಯಿಂದ ಪ್ರಾರಂಭವಾಯಿತು. ಮೊದಲ ದಿನದ ಕೊನೆಯಲ್ಲಿ ಗುರುಗಳು ಕಾರ್ಮಿಕರಿಗೆ ಮಣ್ಣಿನ ಸಣ್ಣ ದಿಬ್ಬಗಳನ್ನು ಮಾಡಲು ಹೇಳಿದರು. ನಂತರ ಅವರು ತಮ್ಮ ಬೆತ್ತದಿಂದ ಪ್ರತಿ ದಿಬ್ಬವನ್ನು ಮುಟ್ಟಲು ಮುಂದಾದರು. ಕೆಲಸಗಾರರು ತಾವು ಮಾಡಿದ ದಿಬ್ಬಗಳನ್ನು ಅಗೆದಾಗ ಅವರು ಹಗಲಿನಲ್ಲಿ ಮಾಡಿದ ಕೆಲಸಕ್ಕೆ ಅನುಗುಣವಾಗಿ ಚಿನ್ನ, ಬೆಳ್ಳಿ ಅಥವಾ ತಾಮ್ರದ ನಾಣ್ಯಗಳನ್ನು ಕಂಡುಕೊಂಡರು. ಸಂಜೆ ಮುಂದುವರಿಯಿತು ಮತ್ತು ನಾಯಕನಹಟ್ಟಿ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳ ಜನರು ತಮ್ಮನ್ನು ಮತ್ತು ತಮ್ಮ ಕುಟುಂಬಗಳನ್ನು ಪೋಷಿಸಲು ಸಾಕಷ್ಟು ಸಂಪಾದಿಸಲು ಸಾಧ್ಯವಾಯಿತು. ಕೆಲವು ನಿರ್ಲಜ್ಜ ಪುರುಷರು ಗುರುಗಳ ಔದಾರ್ಯದ ಲಾಭ ಪಡೆಯಲು ಪ್ರಯತ್ನಿಸಿದರು. ದಿನ ಮುಗಿಯುವ ಸ್ವಲ್ಪ ಮೊದಲು ಕಾರ್ಮಿಕರ ಗುಂಪಿನೊಂದಿಗೆ ಬೆರೆತು ತಮ್ಮದೇ ಆದ ಮಣ್ಣಿನ ದಿಬ್ಬಗಳನ್ನು ನಿರ್ಮಿಸಿದರು. ಆದಾಗ್ಯೂ, ಅದ್ಭುತವೆಂದರೆ ಜಲಾಶಯದ ಮೇಲೆ ನಿಜವಾಗಿಯೂ ಕೆಲಸ ಮಾಡಿದ ಜನರಿಗೆ ಮಾತ್ರ ನಾಣ್ಯಗಳು ಸಿಗುತ್ತವೆ. ಗುರುಗಳು ಇದನ್ನು ಗಮನಿಸಿದರು ಮತ್ತು ಮಾಡಿದಷ್ಟು ನೀಡು ಭಿಕ್ಷೆ ಎಂದು ಘೋಷಿಸಿದರು. ಜೀವಸಮಾಧಿ. ಚಿತ್ರ ನಕ್ಷತ್ರ ಫಾಲ್ಗುಣ ಬಹುಳ ದಿನದಂದು ತಿಪ್ಪೇರುದ್ರಸ್ವಾಮಿ ಜೀವಸಮಾಧಿಯನ್ನು ಪ್ರವೇಶಿಸಿದರು ಎಂದು ಹೇಳಲಾಗುತ್ತದೆ. ಅಂದರೆ ಅವರ ಇಚ್ಛೆಯಂತೆ ಅವರನ್ನು ಜೀವಂತವಾಗಿ ಸಮಾಧಿ ಮಾಡಲಾಯಿತು. ಪ್ರಸಿದ್ಧ ಸಂತರ ಸ್ಮರಣಾರ್ಥ ಪ್ರತಿ ವರ್ಷ ದೇವಾಲಯದ ರಥೋತ್ಸವ ಉತ್ಸವವನ್ನು ಆಯೋಜಿಸಲಾಗುತ್ತದೆ. ಇದರಲ್ಲಿ ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಾದ್ಯಂತ ಲಕ್ಷಾಂತರ ಜನರು ಭಾಗವಹಿಸುತ್ತಾರೆ. ನಾಯಕನಹಟ್ಟಿಯಲ್ಲಿ ಮೂರು ದೇವಾಲಯಗಳಿವೆ. ಹಿರೇಮಠ ಅಥವಾ ದರ್ಬಾರ್ ಮಠ ಎಂದು ಕರೆಯಲ್ಪಡುವ ಒಳಮಠವು ನಾಯಕನಹಟ್ಟಿಯ ಕೇಂದ್ರಬಿಂದುವಾಗಿದೆ. ಇದು ಗುರು ತಿಪ್ಪೇರುದ್ರಸ್ವಾಮಿ ಪ್ರಾಥಮಿಕ ನಿವಾಸವಾಗಿತ್ತು ಮತ್ತು ಅವರು ಸಾಮಾನ್ಯವಾಗಿ ಇಲ್ಲಿ ಸಂದರ್ಶಕರನ್ನು ಮನರಂಜಿಸುತ್ತಿದ್ದರು. ಈ ರಚನೆಯು ಮೂಲತಃ ಸ್ಥಳೀಯ ದೇವತೆ ಮಾರಮ್ಮನ ದೇವಾಲಯವಾಗಿತ್ತು. ಗುರುಗಳು ಇಲ್ಲಿ ನೆಲೆಸಿದ ನಂತರ ಇಲ್ಲಿ ಶಿವಲಿಂಗವನ್ನು ಸ್ಥಾಪಿಸಲಾಯಿತು. ಅದನ್ನು ಶಿವ ದೇವಾಲಯವಾಗಿ ಪರಿವರ್ತಿಸಲಾಯಿತು. ಈ ದೇವಾಲಯವು ವಿವಿಧ ಕೆತ್ತನೆಗಳನ್ನು ಹೊಂದಿರುವ 18 ಕಲ್ಲಿನ ಕಂಬಗಳು ಮತ್ತು ಸೊಗಸಾಗಿ ವಿನ್ಯಾಸಗೊಳಿಸಲಾದ ಕಲ್ಲಿನ ಛಾವಣಿಯನ್ನು ಹೊಂದಿದೆ. ಪ್ರವೇಶದ್ವಾರದಲ್ಲಿರುವ ರಾಜಗೋಪುರವನ್ನು ನಂತರದ ದಿನಗಳಲ್ಲಿ ಸೇರಿಸಲಾಯಿತು ಮತ್ತು ಇದು ಸುಮಾರು 200 ವರ್ಷಗಳಷ್ಟು ಹಳೆಯದು ಎಂದು ಹೇಳಲಾಗುತ್ತದೆ. ಹೊರಮಠ. ಪಟ್ಟಣದ ಹೊರವಲಯದಲ್ಲಿರುವ ಹೊರಮಠವು ಗುರು ತಿಪ್ಪೇರುದ್ರಸ್ವಾಮಿಯ ಜೀವ ಸಮಾಧಿಯನ್ನು ಹೊಂದಿದೆ. ಹೊರಮಠವನ್ನು ಮೂಲತಃ ಕ್ರಿಸ್ತಶಕ 1721ರಲ್ಲಿ ಚಿತ್ರದುರ್ಗದ ಪಾಳೆಗಾರ ರಾಜ ಬಿಚ್ಚುಗತ್ತಿ ಭರಮಣ್ಣ ನಿರ್ಮಿಸಿದರು. ಏಕಾಂತ ಮಠ. ಏಕಾಂತ ಸ್ವಾಮಿ ಮಠ ಎಂದು ಕರೆಯಲ್ಪಡುವ ಏಕಾಂತ ಮಠವು ಒಳಮಠದಿಂದ 3 ಕಿಲೋಮೀಟರ್ ದೂರದಲ್ಲಿ ಚಳ್ಳಕೆರೆ ಕಡೆಗೆ ಹೋಗುವ ಮಾರ್ಗದಲ್ಲಿದೆ. ಗುರುಗಳು ತಪಸ್ಸು ಮಾಡಲು ಹಿಮ್ಮೆಟ್ಟುತ್ತಿದ್ದ ಒಂದು ಸಣ್ಣ ಸ್ಥಳ ಇದು. ಒಣತೆಂಗಿನಕಾಯಿ ಸುಡುವ ವಿಶಿಷ್ಟ ಪದ್ಧತಿ. ನಾಯಕನಹಟ್ಟಿ ದೇವಸ್ಥಾನದಲ್ಲಿ ಆಚರಿಸಲಾಗುವ ಒಂದು ವಿಶಿಷ್ಟ ಪದ್ಧತಿ ಎಂದರೆ ಒಣ ತೆಂಗಿನಕಾಯಿ ಸುಟ್ಟು ಅದರ ಒಂದು ಭಾಗವನ್ನು ಪ್ರಸಾದ ಪವಿತ್ರ ನೈವೇದ್ಯವಾಗಿ ಸೇವಿಸುವುದು. ಈ ಪದ್ಧತಿಯು ಗುರು ತಿಪ್ಪೇರುದ್ರಸ್ವಾಮಿಗೆ ಸುಟ್ಟ ತೆಂಗಿನಕಾಯಿಯ ಮೇಲೆ ಇದ್ದ ಇಷ್ಟದಿಂದ ಬಂದಿದೆ. ಸ್ಥಳೀಯ ತಜ್ಞರು ನಂಬುವಂತೆ ಈ ಪದ್ಧತಿಯು ಮೂಲತಃ ಒಣಗಿದ ತೆಂಗಿನಕಾಯಿ ಸಿಪ್ಪೆಯನ್ನು ಮುಚ್ಚಿದ ಕಡಿಮೆ ಬೆಂಕಿಯ ಮೇಲೆ ಸುಡುವ ಪದ್ಧತಿಯಾಗಿರಬಹುದೆಂದು ನಂಬುತ್ತಾರೆ. ನಂತರ ಅದು ಸಕ್ರಿಯ ಇದ್ದಿಲು ಆಗುತ್ತದೆ. ಈ ಸಕ್ರಿಯ ಇದ್ದಿಲನ್ನು ಭಕ್ತರು ಅದರ ಔಷಧೀಯ ಮತ್ತು ಶುದ್ಧೀಕರಣ ಗುಣಗಳಿಗಾಗಿ ಸೇವಿಸುತ್ತಿದ್ದರು. ವಾರ್ಷಿಕ ಜಾತ್ರಾ ದಿನಗಳಲ್ಲಿ ಸಾವಿರಾರು ಭಕ್ತರು ನಾಯಕನಹಟ್ಟಿಗೆ ಆಗಮಿಸುತ್ತಿದ್ದರು. ಇದರಿಂದಾಗಿ ನೈರ್ಮಲ್ಯ ಸಮಸ್ಯೆಗಳು ಉಂಟಾಗುತ್ತಿದ್ದವು ಮತ್ತು ಸಾಮಾನ್ಯವಾಗಿ ಅತಿಸಾರ, ಅಜೀರ್ಣ, ಆಹಾರ ವಿಷ ಮತ್ತು ವಾಯು ಸಮಸ್ಯೆಗಳ ಹೆಚ್ಚಳವಾಗುತ್ತಿತ್ತು. ಅಂತಹ ಸಂದರ್ಭಗಳಲ್ಲಿ ಸಕ್ರಿಯ ಇದ್ದಿಲು ಪರಿಣಾಮಕಾರಿ ಪರಿಹಾರವಾಗಿರಬಹುದು. ಮತ್ತು ಇಂದು ಭಕ್ತರು ದೇವಾಲಯದ ಹೊರಗೆ ಬೆಂಕಿಯ ಮೇಲೆ ಕೊಬ್ಬರಿಯನ್ನು ಪ್ರಸಾದವಾಗಿ ಸುಡುತ್ತಾರೆ. ನಾಯಕನಹಟ್ಟಿ ಜಾತ್ರೆ ಮತ್ತು ರಥೋತ್ಸವ. ಫಾಲ್ಗುಣದಲ್ಲಿ 3ರಿಂದ 8 ದಿನಗಳ ಅವಧಿಯಲ್ಲಿ ನಾಯಕನಹಟ್ಟಿಯಲ್ಲಿ ವಾರ್ಷಿಕ ಜಾತ್ರೆ ಮತ್ತು ರಥೋತ್ಸವ ನಡೆಯುತ್ತದೆ.
ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ರಾಜ್ಯಗಳಿಂದ ಲಕ್ಷಾಂತರ ಜನರು ಈ ಉತ್ಸವದಲ್ಲಿ ಭಾಗವಹಿಸಲು ಆಗಮಿಸುತ್ತಾರೆ. ಉತ್ಸವದ ಪ್ರಮುಖ ಅಂಶವೆಂದರೆ ರಥೋತ್ಸವ. ಅಲ್ಲಿ ಸಾವಿರಾರು ಭಕ್ತರು ಪೂರ್ವ ನಿರ್ಧರಿತ ಮಾರ್ಗದ ಮೂಲಕ ಮರದ ದೇವಾಲಯದ ರಥವನ್ನು ವಿಜೃಂಭಣೆಯಿಂದ ಎಳೆಯುತ್ತಾರೆ. ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ರಥೋತ್ಸವಕ್ಕೆ ಆದರದ ಸುಸ್ವಾಗತ. ಧನ್ಯವಾದಗಳು.